ನಕ್ಷಿ ಡಿಸೈನ್ ಅಲ್ಲಿ ನೀವು ಕೇಳಿದಂತಹ ಹಾರಮ್ಮು ಇವಾಗ ರೀಸ್ಟಾಕ್ ಆಗಿದೆ, ಬುಕಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಈ jumka ನಿಜವಾಗೂ 1000 ರುಪೀಸ್ಗೂ ಕೂಡ ಯಾರೂ ಕೊಡೋದಿಲ್ಲ, ಅಷ್ಟು ಕ್ವಾಲಿಟಿ jumka ಇದೆ. ಆಂಟಿಕ್ ಪೀಸಲ್ಲಿ ಬರುತ್ತೆ. ನೀವು ಕೇಳಿದಂತಹ ಪಿಂಕ್ ಕಲರ್ ಜ್ಯುವೆಲ್ರಿ ಇವಾಗ ರೀಸ್ಟಾಕ್ ಮಾಡಿಸಿ ನೋಡಿ. ತುಂಬಾ ಜನ ಕೇಳ್ತಾನೆ ಇದ್ರಿ ಪಿಂಕ್ ಅಲ್ಲಿ ಇದೆ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಪಿಂಕ್ ಅಲ್ಲಿ ಬಂದಿದೆ. ಜೊತೆಗೆ ಗೋಲ್ಡ್ ರೆಪ್ಲಿಕಾ ಸೆಟ್ ಆಗಿರೋದ್ರಿಂದ ಸೊ gold polish ಇರುತ್ತೆ, ಸೂಪರ್ ಕ್ವಾಲಿಟಿ ಬರುತ್ತೆ. ಹಾಗೆ ಕೂಡ ಪ್ರೈಸ್ ತುಂಬಾ ಆಫರ್ಡಬಲ್ ಆಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ಫಸ್ಟ್ ನೋಡ್ಬೋದು. ಎಸ್ ಗೈಸ್, ನಾನೀಗ ಫುಲ್ ರೆಡಿ ಆಗಿದ್ದೀನಿ. ಅಂದರೆ ಫುಲ್ ಅಂದರೆ ನೀಟಾಗಿ ಎದ್ದೋಡ್ಬೋದು ಆ ಥರ ಎಲ್ಲ ಇಲ್ಲ, ಓಕೆ ಓಕೆ ಸ್ವಲ್ಪ ಪರವಾಗಿಲ್ಲ. ಆ್ಯಂಡ್ ಕೈಗಾಯ ಅಷ್ಟೊಂದೆಲ್ಲ ಮಾಯ್ತಾ ಇದೆ. ಮೇ ಬಿ ಇನ್ನೊಂದು ವೀಕಲ್ಲಿ ಫುಲ್ ರೆಡಿಯಾಗಿ ಹೋಗ್ಬಿಡ್ತೀನಿ. ಹಂಗಿದ್ರು ಇನ್ನೊಬ್ರು ಹೆಂಗೆ ಇದ್ರು ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅವರೇ ಅಂತ ಅನ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಗೆ ಎಲ್ಲದಕ್ಕೂ ಒಬ್ರನ್ನ ಕರಿಬೇಕು, ಒಬ್ರ ಮೇಲೆ ಡಿಪೆಂಡ್ ಆಗಿರಬೇಕು ಅನ್ನೋ ನಿಜವಾಗೂ ಕಷ್ಟ ಅಂತ ಅನಿಸುತ್ತೆ. ಇವತ್ತು ನಾನೇ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಇದ್ದೀನಿ. ಇವತ್ತು ಹಾಸ್ಪಿಟಲ್ಗೆ ಹೋಗಬೇಕು, ಏನು ಹೇಳ್ತಾರೆ ನೋಡಬೇಕು, ಏನಾಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಬಟ್ಟೆಲ್ಲ ತೆಗಿತೀವಿ ಅಂತ ಹೇಳಿದ್ದಾರೆ. ಐಸ್ ಗೈಸ್, ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ನಿಮ್ಗೆ ಬೇಕು ಅಂದರೆ ಇನ್ಸ್ಟಾಗ್ರಾಮ್ ಪೇಜ್ ಚೆಕ್ ಮಾಡಿರಲಿ, ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ. ಆ್ಯಂಡ್ ನೀವು ಯಾವ್ದಾದ್ರು ಬುಕ್ ಮಾಡ್ಕೋಬೋದು. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದ್ಬಿಟ್ಟು ನನಗೆ ನೀವು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ, ನೀವು ಚೆಕ್ ಮಾಡ್ಬೋದು. ಅಥವಾ ನೀವು ಇನ್ಸ್ಟಾಗ್ರಾಮ್ಗೆ ಹೋಗಿ Adya jewellery ಅಂತ ಟೈಪ್ ಮಾಡಿದ್ರೆ ಮೇ ಬಿ ನಂದೇ ಫಸ್ಟ್ ಬರ್ಬೋದು ಅಕೌಂಟು. ಇಲ್ಲಿದೆಯಲ್ಲ, ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಆ್ಯಂಡ್ ನೀವು ಏನೋ ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು ಅನ್ನೋ ಥರ ಆಯಿತು ಅಂತ ಅಂದರೆ ಎಸ್, ನೀವು ಶಾಪ್ಗೂ ಬರ್ಬೋದು. Shop address ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೈರೆಕ್ಟ್ ಮ್ಯಾಪ್ ಲಿಂಕ್ ಇದೆ, ನೀವು ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟಾಗಿ ಮ್ಯಾಪ್ ಲಿಂಕ್ನ ತೋರಿಸುತ್ತೆ. ಆ್ಯಂಡ್ ನೀವು ಯಾರು ಬಸ್ಸಲ್ಲಿ ಬರ್ತಾ ಇದ್ರೆ 258 bus number Nelamangala side, ಅಥವಾ ನೀವು ಮೆಟ್ರೋಲ್ಲಿ ಬರ್ತೀರ ಅಂದ್ರೆ ಇವಾಗ ಮಾಧವರ ತನಕ ಮೆಟ್ರೋ ಆಗಿದೆ, ಮಾಧವರಕ್ಕೆ ಬಂದ್ಬಿಟ್ಟು ಅಲ್ಲಿಂದ ಒಂದು 2 ಮಿನಿಟ್ಸ್ ಅಷ್ಟು ನೀವು ಬಂದ್ಬಿಡ್ಬೋದು. ಬಸ್ ಸ್ಟ್ಯಾಂಡ್ ಇಂದ ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು long ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. Most requested pink long haram first time ನಾನು ತರಿಸಿರೋದು. ಮರೂನ್ ತರಿಸಿದ್ದೆ, ಗ್ರೀನ್ ತರಿಸಿದ್ದೆ, ಫಸ್ಟ್ ಟೈಮ್ ನಾನು ಪಿಂಕ್ long ಹಾರಮ್ನ ತರಿಸಿದ್ದೀನಿ. ಅದನ್ನು ಇವತ್ತು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಗೈಸ್, ಯಾರು ಶಾಪ್ಗೆ ವಿಸಿಟ್ ಮಾಡಬೇಕು ಅಂದ್ರೆ ದಯವಿಟ್ಟು ಫೋನ್ ಮಾಡ್ಕೊಂಡು ಬನ್ನಿ. ಏನಕ್ಕಪ್ಪ ಅಂತ ಅಂದರೆ ನಾನು ಜಾಸ್ತಿ ಶಾಪಲ್ಲಿ ಇರ್ತಾ ಇಲ್ಲ, because ಜಾಸ್ತಿ ಹೊತ್ತು ಕುತ್ಕೊಳ್ಳೋಕೆ ಆಗ್ತಿಲ್ಲ ನನಗೆ. ಆದಷ್ಟು ನಂಗೆ ಬೆಡ್ ರೆಸ್ಟ್ ಹೇಳಿದ್ದಾರೆ. ಜಸ್ಟ್ ವಿಡಿಯೋ ಮಾಡ್ಕೊಳಕ್ಕೆ ಮಾತ್ರ ನಾನು ಶಾಪ್ಗೆ ಹೋಗ್ತೀನಿ. ಕಸ್ಟಮರ್ ಯಾರು ಬಂದರೆ ಅಷ್ಟೇ ಹೋಗ್ತೀನಿ, ಇಲ್ಲ ನಾನು ಮನೇಲಿರೋದು ಜಾಸ್ತಿ. ಹಾಗಾಗಿ ದಯವಿಟ್ಟು ಕಾಲ್ ಮಾಡ್ಕೊಂಬನ್ನಿ, ನಾನು ಅಷ್ಟೊತ್ತಿಗೆ ಇರ್ತೀನಿ, ನೀವು ಬರ್ಬೋದು. ಒಂದು ವೀಕ್ ಅಷ್ಟೇ, ಆಮೇಲೆ ನಾನು ಸರಿ ಹೋಗ್ತೀನಿ. ಮತ್ತು ಬಂದು ಪಾಪ ನೀವು ವೆಯ್ಟ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ. ಎಸ್, ಇವತ್ತು ಯಾವುದೆಲ್ಲ ಆರ್ಡರ್ ಆಗಿದೆ ಅದನ್ನು ತೋರಿಸ್ಬಿಟ್ಟು ಆಮೇಲೆ ನಾನು ನಿಮಗೆ ಯಾವುದೆಲ್ಲ ಕಲೆಕ್ಷನ್ಸ್ ಅದನ್ನು ಕೂಡ ತೋರಿಸ್ತೀನಿ, ಬನ್ನಿ.
ತುಂಬಾ ದಿವಸ ಆಗಿತ್ತು ಇದು ಆರ್ಡರ್ ಆಗಿದ್ದನ್ನ ತೋರಿಸಿ. ಇದಂತೂ ತುಂಬಾ ಟ್ರೆಂಡಿಂಗ್ ಹಾರಮು. ಇವತ್ತಿನ ವಿಡಿಯೋದಲ್ಲಿ ಇದನ್ನು ಕೂಡ ತೋರಿಸಿದೀನಿ, ಬಟ್ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದ್ರಿಂದ ಇದು ಆಲ್ರೆಡಿ ಆರ್ಡರ್ ಆಗಿತ್ತು. 899 ರುಪೀಸ್ ಆಗುತ್ತೆ. ಅಂಡ್ ಇದು ಗ್ರೀನ್ ಹಾರಮ್ ಇದೆಯಲ್ಲ, ಈ ಗ್ರೀನ್ ಹಾರಮ್ ಫಸ್ಟ್ ಒನ್ ತೋರಿಸ್ತಾ ಇರೋದು ಬಂದ್ಬಿಟ್ಟು 2300 ರುಪೀಸ್ ಆಗುತ್ತೆ. ಅಂಡ್ ಈ ಸೆಕೆಂಡ್ ಒನ್ ಈ ಗ್ರೀನ್ ಹಾರಮ್ ಬಂದ್ಬಿಟ್ಟು ನಿಮಗೆ 2850, 2850 ರೂಪಾಯಿ ಆಗುತ್ತೆ. ಅಂಡ್ this beautiful ಆಗಿರುವಂತಹ ಕರಿ ಜಡ ಸರಗಳು ಲಾಂಗ್ ಅಲ್ಲಿ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 999 ಆಗುತ್ತೆ. ಗ್ರೀನ್ ಮತ್ತೆ ಬ್ಲಾಕ್ ಅಲ್ಲಿ ಆರ್ಡರ್ ಆಗಿದೆ.
ನೆಕ್ಸ್ಟ್ this beautiful ಆಗಿರುವಂತಹ ಈ ಬೀಡ್ ಸರ ತುಂಬಾ ಟ್ರೆಂಡಿಂಗ್ ಅಲ್ಲಿದೆ. This beautiful ಸರ ಬಂದ್ಬಿಟ್ಟು ನಿಮಗೆ 791 ರುಪೀಸ್ ಆಗುತ್ತೆ. ಎಲ್ಲದಕ್ಕೂ jumka ಬರುತ್ತೆ. ಅಂಡ್ this one bead ಸರ, ಇದು ಬಂದ್ಬಿಟ್ಟು ನಿಮಗೆ 650 ರುಪೀಸ್ ಆಗುತ್ತೆ. ವಿತ್ jumka ಕೂಡ ಬರುತ್ತೆ. ಅಂಡ್ ಇದೆಲ್ಲಾನು ಕೂಡ ನೀಟಾಗಿ ಇಟ್ಟು ವಿಡಿಯೋ ಮಾಡ್ಕೊಳಕ್ ಸಮ್ ಟೈಮ್ಸ್ ಟೈಮ್ ಸಿಗೋದಿಲ್ಲ, ಹಂಗ ಮಾಡ್ಕೊಳ್ಳೋದಿಲ್ಲ. ಹಾಗೆ ಇದಂತೂ ಕ್ರಿಸ್ಟಲ್ ತುಂಬಾನೇ replica set, gold replica set ಅಲ್ಲಿ ಬಂದ್ರೆ ತುಂಬಾ ಟ್ರೆಂಡಿಂಗ್ ಆಗಿರುವಂತದ್ದು. ಪ್ರೈಸ್ 1699. ಈ ಕಾಂಬೋ ಸೆಟ್ 1250 ರೂಪಾಯಿ. ಗ್ರೀನ್ ಹಾರಮು ಚಿಕ್ಕದಿರೋದು 850 ರೂಪಾಯಿ. ಹಾಗೇನೆ ಈ ಲಾಂಗ್ ವೈಟ್ ಇದೆಯಲ್ಲ ಟೂ ಲೇಯರು, ಅದ್ ಬಂದ್ಬಿಟ್ಟು 1150 ರೂಪಾಯಿ ಆಗುತ್ತೆ. ಅಂಡ್ ಇದಕ್ಕೆಲ್ಲದಕ್ಕೂ ಕೂಡ ನೀವು ಮುಂಚೆನೆ ಪೇಮೆಂಟ್ ಮಾಡಿರ್ತೀರಾ. ನನ್ನ ಟ್ರಸ್ಟ್ ಮಾಡಿ ಅಮೌಂಟ್ ನ ಪೇ ಮಾಡಿದಕ್ಕೆ ಎಲ್ರಿಗೂ ಕೂಡ ತುಂಬಾ thank you so much. And ಇವತ್ತಿನ ಕಲೆಕ್ಷನ್ಸ್ ಬಂದ್ಬಿಟ್ಟು this beautiful ಆಗಿರುವಂತಹ long haram, nakshi design long haram. ಇದು ಆಲ್ರೆಡಿ ನಾನು ಆರ್ಡರ್ ಲಿಸ್ಟ್ ಅಲ್ಲಿ ತೋರಿಸಿದೀನಿ, because Instagram ಅಲ್ಲಿ ನಾನು ಅಪ್ಡೇಟ್ ಮಾಡಿದ್ರಿಂದ ಆರ್ಡರ್ಸ್ ಆಗಿತ್ತು ನನಗೆ. ಗ್ರೀನ್ ಬೀಡ್ಸ್ ಅಲ್ಲಿ ಜೊತೆಗೆ ನಿಮಗೆ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ, ಅದನ್ನ ನಾನು ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ. ಬ್ಯೂಟಿಫುಲ್ ಆಗಿರುವಂತಹ ನಕ್ಷಿ ಡಿಸೈನ್ ಹರಮು, ತುಂಬಾನೇ ಹೆವಿ ಕ್ವಾಲಿಟಿ ಇರುವಂತದ್ದು, ಹಾಗೆ ತುಂಬಾ ಕಮ್ಮಿ ಪ್ರೈಸ್ ಅಂತಾನು ಹೇಳ್ಬೋದು. Because ಇದು ಆಫರ್ ಪ್ರೈಸ್ ಅಲ್ಲಿ ನಾನು ಕೊಡ್ತಿರೋದು. ರೆಗ್ಯುಲರ್ ಪ್ರೈಸ್ ನಿಮಗೆ 1000+ ಇದೆ, ಬಟ್ ನಾನು ನಿಮಗೆ ಆಫರ್ ಪ್ರೈಸ್ ಅಲ್ಲಿ ಇವತ್ತು ಕೊಡ್ತಾ ಇದ್ದೀನಿ. ಅಂಡ್ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇರುವಂತದ್ದು. ಅಂಡ್ ಲುಕ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. long haram ಇದಾಗಿರುತ್ತೆ. ಲಾಸ್ಟ್ ಅಲ್ಲಿ ಬಾಟಲ್ ಗ್ರೀನ್ ಅಂದ್ರೆ ಡಾರ್ಕ್ ಗ್ರೀನ್ ಅಂತ ಏನ್ ಹೇಳ್ತಾರೆ, ಆ ಗ್ರೀನ್ ಅಲ್ಲಿ ನಿಮ್ಗೆ ಹಾರ ಬರುತ್ತೆ. Price 891 rupees, free shipping ಆಗುತ್ತೆ. This beautiful ಆಗಿರುವಂತಹ ಕಾಂಬೋ ಸೆಟ್, ವೈಟ್, ಗ್ರೀನ್ ಮತ್ತೆ ಗೋಲ್ಡ್ ಮೂರು ಕಾಂಬಿನೇಷನ್ ಬರೋದ್ರಿಂದ ಈ ಕಾಂಬೋ ತುಂಬಾನೇ ಚೆನ್ನಾಗಿದೆ ಗೈಸ್. ಸೀರಿಯಸ್ ಆಗಿ gold polish ಇದೆಯಲ್ವಾ, ಹಂಗಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ, ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ. ಬಂಚ್ ಆಫ್ ವೈಟ್, ಗ್ರೀನ್ ಮತ್ತೆ ಗೋಲ್ಡ್ ಮಿಕ್ಸ್ ಅಲ್ಲಿ ಈ ಒಂದು ಬೀಡ್ಸ್ ನ ಲಾಸ್ಟ್ ಅಲ್ಲಿ ಕೊಟ್ಟಿರೋದನ್ನ ಗೆಜ್ಜೆ ಟೈಪ್ ಅಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಲುಕ್ ನ ಇದು ಕೊಡ್ತಾ ಇದೆ. ಹಾಗೆ ನಿಮ್ಗೆ ಸೆಂಟರ್ ಅಲ್ಲಿ ಮಾಪ್ಸ್ ಅಲ್ಲಿ ಎರಡು ಫ್ಲವರ್ ಕೂಡ ಬರುತ್ತೆ. ಕಾಂಬೋ ಸೆಟ್ ತುಂಬಾ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ಇದು ನಿಮ್ಗೆ ಕಾಣಿಸುತ್ತೆ. ಅಥವಾ ನೀವು ಸಿಂಗಲ್ ಬೇಕಾದ್ರೂ ವೇರ್ ಮಾಡ್ಬೋದು, ಕಾಂಬೋದಲ್ಲಿ ಬೇಕಾದ್ರೂ ನೀವು ವೇರ್ ಮಾಡ್ಬೋದು. Depends on your function. So combo always worth ಅಂತ ನಾನು ಹೇಳ್ತಾನೆ ಇರ್ತೀನಿ. This beautiful ಆಗಿರುವಂತಹ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ, ಸಾರಿ, ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1250 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅದು ನಿಮ್ಗೆ ನಕಾಶಿ ಡಿಸೈನ್ ಅಲ್ಲಿ ಬರುತ್ತೆ. ಹೆವಿ ಹೈ ಪ್ರೀಮಿಯಂ ಕ್ವಾಲಿಟಿ. ನನ್ನ ಕಡೆ ಯಾವುದು ಕೂಡ ಕ್ವಾಲಿಟಿ ಕಮ್ಮಿ ಅನ್ನೋ ತರ ಬರೋದೇ ಇಲ್ಲ, ಎಲ್ಲ ಹೈ ಪ್ರೀಮಿಯಂ ಅಲ್ಲೇ ಬರುತ್ತೆ. This beautiful ಆಗಿರುವಂತಹ they long ಹರಮು ನಾನು ಫಸ್ಟ್ ಅಲ್ಲಿ ತೋರಿಸಿದ್ನಲ್ಲ, ಅದಲ್ಲಿ ಗ್ರೀನ್ ಇತ್ತು ಅಂಡ್ ಬಟ್ ಇದರಲ್ಲಿ ಗೋಲ್ಡ್ ಇದೆ. ಸಿಕ್ಕಾಪಟ್ಟೆ ಜನ ನನ್ನ ಹತ್ರ ಕೇಳ್ತಾ ಇದ್ರಿ, ಇದನ್ನ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. Yes, it's final restock, same price ಅಲ್ಲಿ 891 ರುಪೀಸ್. ಅದೂನು ಹೌದು, ಇದೂನು ಹೌದು, ಬಟ್ ಲಿಮಿಟೆಡ್ ಸ್ಟಾಕ್ ಇದೆ. ನನ್ಗೆ ಅದು ಜಾಸ್ತಿ ಸಿಕ್ಕಿಲ್ಲ. ಗ್ರೀನ್ 8 ಮತ್ತೆ ಗೋಲ್ಡ್ 8 ಇಷ್ಟೇ ಸ್ಟಾಕ್ ಇರೋದು. ಆಲ್ರೆಡಿ ಅದರಲ್ಲಿ ಒಂದು 3 to 4 pieces each book ಆಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ನೀವು ಬುಕಿಂಗ್ ನ ಮಾಡ್ಕೋಬಹುದು. ಅಂಡ್ ಇದ್ರ ಪ್ರೈಸ್ ಕೂಡ ಅಷ್ಟೇ 891 ರುಪೀಸ್ ಆಗುತ್ತೆ. ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿ ಇದೆ ಇದನ್ನು ಕೂಡ ಅಷ್ಟೇ. ಅಂಡ್ ಒಂದ್ ಸಿಂಗಲ್ ಹಾರಮ್ ಹಾಕೊಂಡು ಕೂಡ ನಿಮ್ಮ ಒಂದು ಬ್ಯೂಟಿಫುಲ್ ಟ್ರೆಡಿಷನಲ್ ಲುಕ್ ಕಂಪ್ಲೀಟ್ ಆಗುತ್ತೆ. ಅಂಡ್ ಒಂದ್ ಸ್ವಲ್ಪ ಹೆವಿನೇ ಇದೆ ಇದು.
Because ಇದು ಇಷ್ಟು ಫಿನಿಶಿಂಗ್ ಇಷ್ಟು ನೀಟಾಗಿ ಬರಬೇಕು ಅಂತ ಅಂದ್ರೆ ಅವ್ರು ಆತರ ಕೊಡ್ಲೇಬೇಕಾಗತ್ತೆ. ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ jumka ಲವರ್ಸ್ಗಂತೂ ಇದು ತುಂಬಾನೇ ಒಂದು ಬ್ಯೂಟಿಫುಲ್ jumka ಅಂತ ಹೇಳ್ಬೋದು. ಇದು ಒಂದು ಕಸ್ಟಮರ್ ನನಗೆ ಬೇಕು ಅಂತ ಹೇಳಿ ಎಕ್ಸ್ಟ್ರಾ ಆರ್ಡರ್ ಮಾಡ್ಕೊಂಡಿದ್ದು. ಈ ತರ ಎಕ್ಸ್ಟ್ರಾ ಆರ್ಡರ್ಸ್ನೆಲ್ಲ ಆದಷ್ಟು ನಾನು ವಿಡಿಯೋಸ್ ಮಾಡೋದಿಲ್ಲ, because ಮತ್ತೆ ರೀಬುಕಿಂಗ್ ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು. ಬಟ್ ನಾನು ಇದನ್ನ ಮಾಡ್ತಾ ಇದೀನಿ. ಏನಕ್ಕಪ್ಪ ಅಂತ ಅಂದ್ರೆ ಇದ್ರದ್ದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಗೈಸ್, ನಿಜವಾಗ್ಲೂ 1000 ರುಪೀಸ್ಗೂ ಇಷ್ಟು ಒಳ್ಳೆ ಕ್ವಾಲಿಟಿ ಸಿಗೋದಿಲ್ಲ. ಅದಕ್ಕೆ ನಾನು ಹೇಳೋದು, ನನಗಂತೂ ನನ್ನ ಜುವೆಲ್ಸ್ ಮೇಲೆ ಕ್ವಾಲಿಟಿ ಮೇಲೆ ತುಂಬಾನೇ ಸ್ವಲ್ಪ ಪ್ರೌಡ್ ಫೀಲ್ ಜಾಸ್ತಿನೇ ಇದೆ. ತುಂಬಾನೇ ಆಂಟಿಕ್ ಪಾಲಿಶ್ ಅಲ್ಲಿ ಇರುವಂತದ್ದು, ಆಂಟಿಕ್ ಪಾಲಿಶ್ ಅಲ್ಲಿ ಪ್ರೀಮಿಯಂ ಗೋಲ್ಡ್ ರೆಪ್ಲಿಕಾದಲ್ಲಿ ಬಂದಿರುವಂತದ್ದು. Price just ₹691, free shipping ಆಗುತ್ತೆ. ಗೋಲ್ಡ್ ರೆಪ್ಲಿಕಾ ಸೆಟ್ ಅಲ್ಲಿ ನಾನು ತುಂಬಾ ಜನ ಕೇಳ್ತಾ ಇದ್ರಿ ಶೈನಿಂಗ್ ಗ್ರೀನ್ ಅಲ್ಲಿ ತರಿಸಿ ಅಂತ ಹೇಳ್ಬಿಟ್ಟು. ಎಸ್, ಇವತ್ತು ಶೈನಿಂಗ್ ಗ್ರೀನ್ ವಿತ್ ಪಿಂಕ್ ಅಲ್ಲಿ ಕೂಡ ಇದೆ. ಪಿಂಕ್ ಅಲ್ಲಿ ನಾನು ಲಾಸ್ಟ್ ಅಲ್ಲಿ ತೋರಿಸ್ತೀನಿ. ಗೋಲ್ಡ್ ರೆಪ್ಲಿಕಾ ಸೆಟ್ ಅದು ನಿಮ್ಗೆ ನೋಡಿದಾಗ ಗೊತ್ತಾಗುತ್ತೆ ಏನಕ್ಕೆ ನಾನು ಗೋಲ್ಡ್ ರೆಪ್ಲಿಕಾ ಸೆಟ್ ಅಂತ ಹೇಳ್ತಾ ಇದ್ದೀನಿ ಅಂತ. ಕಂಪೇರ್ ಟು ಅದರ್ಸ್ ಪೆಂಡೆಂಟ್, ನೀವು ಪೆಂಡೆಂಟ್ ನೋಡಿದ್ರೆ ಗೊತ್ತಾಗೋಗ್ಬಿಡುತ್ತೆ ಏನಕ್ಕೆ ಅಂತ ಹೇಳ್ಬಿಟ್ಟು. ಆಸ್ ಯೂಶುವಲ್ ಗೋಲ್ಡ್ ಯಾವ ತರ ಬರುತ್ತೆ ಸೀರಿಯಸ್ ಆಗಿ ಹಂಗೇನೆ ಬರುತ್ತೆ. ಅಂಡ್ ಇದು ಗ್ರೀನ್ ಸ್ವಲ್ಪ ಲೈಕ್ ಶೈನಿಂಗ್ ಸ್ವಲ್ಪ ಜಾಸ್ತಿ ಇದೆ. ಶೈನಿಂಗ್ ಅಂದ್ರೆ ಶೈನಿಂಗ್ ಹೋಗುತ್ತಾ, ಕಲರ್ ಹೋಗುತ್ತಾ, ಬೀಡ್ಸ್ ಕಲರ್ ಡಲ್ ಆಗುತ್ತಾ? ಬೀಡ್ಸ್ ಕಲರ್ ಡಲ್ ಆಗಕ್ಕೆ ಸಾಧ್ಯನೇ ಇಲ್ಲ. Because ಏನಕ್ಕೆ ಅಂತ ಅಂದ್ರೆ ಇದು ಯಾವ ತರ ಬೀಡ್ಸ್ ಅಲ್ಲ ಗೈಸ್, ಕ್ರಿಸ್ಟಲ್ ಅನ್ನೋದನ್ನೇ ಹೇಳ್ತಾ ಇರ್ತೀನಿ. ಬೀಡ್ಸ್ ಅಂತ ಹೇಳ್ಬಿಡಿ, ಇದೆಲ್ಲ ಕ್ರಿಸ್ಟಲ್ ಇರುತ್ತೆ, real crystals, original premium quality crystals ಇರುತ್ತೆ. ಯಾವ್ದೇ ತರ ಕಲರ್ ಶೈನಿಂಗ್ ಆಗೋದಿಲ್ಲ. ನಿಮ್ಗೆ ಲಕ್ಷ್ಮಿ ಮಾಪ್ ಕೂಡ ಬರುತ್ತೆ ಅದರಲ್ಲಿ. ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ₹1699, ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಜನ ಪರ್ಲ್ ಸೆಟ್ ತೋರಿಸಿ, ಪರ್ಲ್ ಸೆಟ್ ನ ತೋರಿಸಿ ಅಂತ ಹೇಳ್ತಾ ಇದ್ರಿ. ಎಸ್, this beautiful ಆಗಿಂತಹ ಪರ್ಲ್ ಸೆಟ್ ಇವತ್ತು ತೋರಿಸ್ತಾ ಇದೀನಿ. jumka ಕೂಡ ಅಷ್ಟೇ ಗೈಸ್, ತುಂಬಾ ಚೆನ್ನಾಗಿದೆ. ವೈಟ್ jumka ಬಂದಿರೋದು, ಲಕ್ಷ್ಮಿ jumka. ಹಾಗೆ ನಿಮ್ಗೆ ಮಾಪ್ ಸ್ಟೈಲ್ ಬಂದ್ಬಿಟ್ಟು ನಿಮ್ಗೆ ಆನೆ, ಎಲಿಫೆಂಟ್ ಮತ್ತೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ನಿಮ್ಗೆ ವೈಟ್ ಸೆಟ್ ತಗೊಂಡಾಗ ಕೆಲವ್ರಿಗೆ ಇರುತ್ತೆ ಎಲ್ಲಿ ಸಿಪ್ಪೆ ಸುಲ್ಕೊಂಡ್ ಬರುತ್ತೋ ವೈಟ್ ಅಂತ ಹೇಳ್ಬಿಟ್ಟು. ಇದ್ರ ಆತರ ಯಾವ್ದು ಕೂಡ ಆಗೋದಿಲ್ಲ. Because ನಾನು ಅವಾಗೆ ಹೇಳ್ದಂಗೆ ಎಲ್ಲಾ ಕೂಡ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ನಿಮ್ಗೆ ಸಿಪ್ಪೆ ಸುಲ್ಕೊ ಬರೋದು ಆ ತರ ಈ ತರ ಯಾವ್ದು ಕೂಡ ಆಗೋದಿಲ್ಲ. ಪ್ರೀಮಿಯಂ ಕ್ವಾಲಿಟಿ ಪರ್ಲ್ಸ್ ನ ಯೂಸ್ ಮಾಡಿ ಮಾಡಿರುವಂತದ್ದು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ 6 ಲೇಯರ್ಸ್ ಅಲ್ಲಿ ಬರುತ್ತೆ. ಅಂಡ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ವೇರ್ ಮಾಡೋದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸಿದೆ. ವೈಟ್ ಅಂಡ್ ಗೋಲ್ಡ್ ಮಿಕ್ಸ್ ಇರೋದ್ರಿಂದ ನಿಮ್ಗೆ ಈ ಕಲರ್ ಸ್ಯಾರಿ, ಆ colour sari, simple sari, grand sari ಅಂತಲ್ಲ, ಎಲ್ಲದಕ್ಕೂ ಕೂಡ ಪಾರ್ಟಿ ವೇರ್, ಫಂಕ್ಷನ್ ವೇರ್ ಎರಡಾಗೂ ನೀವು ಯೂಸ್ ಮಾಡಬಹುದು. ಅಂಡ್ is beautiful ಆಗಿರುವಂತಹ ಈ ಒಂದು ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಫರ್ ಪ್ರೈಸ್ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್. ಈ ತರ ಒಂದು ಹಾರನ ನೀವು ಗ್ರೀನ್ ಅಲ್ಲಿ ನೋಡಿದ್ರಿ ಆಲ್ರೆಡಿ. ನಾನು ಒಂದ್ಸಲ ಇದನ್ನ ಗ್ರೀನ್ ಅಲ್ಲಿ ತೋರಿಸಿದೆ. ಸಿಕ್ಕಾಪಟ್ಟೆ ಜನ ರಿಕ್ವೆಸ್ಟ್ ಮಾಡಿದ್ರು ನಮ್ಗೆ ವೈಟ್ ಅಲ್ಲಿ ಕೂಡ ಮಾಡಿಸ್ಕೊಡಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಏನಿದು ತರ್ಸಿದ್ದೆ ಅನ್ಕಿನ ಮಾಡ್ಸಿದ್ದೆ ಅಂತ ಹೇಳ್ತಿದಾರೆ ಅಂತ ಅನ್ಕೋತಿದ್ದೀರಾ. ಇದ್ ಬಂದ್ಬಿಟ್ಟು ನಿಮ್ಗೆ ಫುಲ್ ವೈಟ್ ಅಲ್ಲೇನೆ ಬರುತ್ತೆ. ಬಟ್ ನಾನು ನಿಮ್ಗೆ ಎಕ್ಸ್ಟ್ರಾ ಈ ಗೋಲ್ಡ್ ನ ಆಡ್ ಮಾಡ್ಸಿದ್ದೆ, ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಎಸ್, ನಾನು ಅನ್ಕೊಂಡಿದ್ದಕ್ಕೆ ಅಂತಾನು ತುಂಬಾ ಚೆನ್ನಾಗಿ ಸೇಲ್ ಆಯ್ತದು ಗ್ರೀನು. ಆಮೇಲೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ ಬಂದ್ಬಿಟ್ಟು ವೈಟ್, ಹಂಗಾಗಿ ಇವಾಗ ವೈಟ್ ನ ತರ್ಸಿದೀನಿ.
ಫುಲ್ ವೈಟ್ಗೂ ಸ್ವಲ್ಪ ಗೋಲ್ಡ್ ಮಿಕ್ಸ್ಗೂ ಸ್ವಲ್ಪ it's look very different ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಇರುವಂತದ್ದು. ಅಂಡ್ ಈ ಒಂದು ಬೀಡ್ಸ್ಗಳು ಕೂಡ ಅಷ್ಟೇ, ಇನ್ ವೈಟ್ ಪರ್ಲ್ಸ್ ಇದೆಯಲ್ಲ ಅದನ್ನು ಕೂಡ ಅಷ್ಟೇ, ನಿಮಗೆ ಕಲರ್ ಶೇಡಿಂಗ್ ಆಗ್ಲಿ, ಸಿಪ್ಪೆ ಸುಲ್ಕೊ ಬರೋ ತರ ಆಗ್ಲಿ ಗೈಸ್, ಆ ತರ ಯಾವ್ದು ಕೂಡ ಆಗೋದಕ್ಕೆ ಚಾನ್ಸೇ ಇಲ್ಲ. ಏನಕ್ಕೆ ಹಂಗಾಗುತ್ತೆ ಅಂತ ಅಂದ್ರೆ, ಇವನ್ ನೀವು ಸ್ವೆಟ್ ಆದ್ರೂ ನೀರ್ ಬಿದ್ರು ಹಂಗಾಗೋದಿಲ್ಲ. ಬಟ್ ನಿಮ್ಗೆ ಆ ತರ ಏನಕ್ಕೆ ಆಗುತ್ತೆ ಅಂದ್ರೆ, ನಾವು ಕ್ವಾಲಿಟಿ ಚೆನ್ನಾಗಿರಲ್ಲ, ಆ ತರ ನೀವು ತಗೊಂಡು ಯೂಸ್ ಮಾಡಿರ್ತೀರ, ಆವಾಗ ನಿಮ್ಗೆ ಓ, ಇದು ಹಂಗೇನಾ ಅಂತ ಅನ್ಸುತ್ತೆ. ಇದು ಆ ತರ ಆಗೋದಿಲ್ಲ. ಪ್ರೈಸ್ ಬಂದ್ಬಿಟ್ಟು 1299 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ತುಂಬಾ ಜನ ರಿಕ್ವೆಸ್ಟೆಡ್ ಕಲರ್ ಅಂದ್ರೆ ಪಿಂಕ್ ಅದು, because ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ favourite colour pink, even me also. Gold replica set ಅಲ್ಲೇ ನಾನು ಪಿಂಕ್ ಅಲ್ಲಿ ಫಸ್ಟ್ ಟೈಮ್ ತರಿಸಿದ್ದು. ಪಿಂಕ್ ಅಲ್ಲಿ ಯಾವ್ದೇ ತರ ಹಾರಮ್ಗಳನ್ನ ನಾನು ತರ್ಸೇ ಇರಲಿಲ್ಲ. ಮರೂನ್ಗೂ ಪಿಂಕ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಬೀಡ್ಸ್ ಇದ್ರಲ್ಲಿ ಲಾಸ್ಟ್ ಅಲ್ಲಿ ಮರೂನ್ ಅಲ್ಲಿ ಕೊಟ್ಟಿದ್ದಾರೆ, ಬಟ್ ಕ್ರಿಸ್ಟಲ್ ಏನಿದೆ ಅದನ್ನ ಪಿಂಕ್ ಅಲ್ಲಿ ಕೊಟ್ಟಿದ್ದಾರೆ ಗೈಸ್. ತುಂಬಾ ಚೆನ್ನಾಗಿದೆ, ತುಂಬಾ ಸ್ಮೂತ್ ಪಾಲಿಶ್ ಅವ್ರದಿಂದ ಸಕ್ಕತ್ತಾಗಿ ಕಾಣಿಸುತ್ತೆ ನಿಜವಾಗ್ಲೂ. ಫಸ್ಟ್ ಏನ್ ತೋರಿಸ್ತಲ್ವಾ ಅದೇ ಡಿಸೈನು, ಅದೇ ಪ್ಯಾಟರ್ನ್, ಬಟ್ ಅದು ಗ್ರೀನ್ ಇತ್ತು, ಇದು ಪಿಂಕ್ ಇದೆ, ಅಷ್ಟೇ ಡಿಫ್ರೆನ್ಸ್. ಸಿ ನೀವು ಇಲ್ಲಿ ನೋಡ್ಬೋದು ಎಷ್ಟು ಕ್ವಾಲಿಟಿ ಇದೆ, ಹಾಗೇನೆ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಮತ್ತೆ ಪಾಲಿಶ್ ನ ಕೊಟ್ಟು ಅವರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಗೋಲ್ಡ್ ರೆಪ್ಲಿಕಾ ಸೆಟ್ ಸಿಕ್ಕಾಪಟ್ಟೆ ಒಳ್ಳೆ ಲುಕ್ ನ ಕೊಡುತ್ತೆ. ಅಂಡ್ ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬಾನೇ ಹೈ ಕ್ವಾಲಿಟಿಯಲ್ಲಿ ಇದು ಬಂದಿದೆ ನನಗೆ. ಹಾಗೆ ನನಗೆ ಪಿಂಕ್ ಅಲ್ಲಿ ಬಂದಿರೋದಂತೂ ಸೀರಿಯಸ್ ಆಗಿ ಪರ್ಸನಲಿ ನಂಗೆ ತುಂಬಾ ಇಷ್ಟ ಆಗೋಯ್ತು, because ನಾನು ಕೂಡ ಪಿಂಕ್ ಲವರೇ ಆಗಿರೋದ್ರಿಂದ. ಸೊ ನಿಮ್ಮ ಒಂದು ರಿಕ್ವೈರ್ಮೆಂಟ್ ನಾನು ಫುಲ್ಫಿಲ್ ಮಾಡಿದಾಗ ಅದು ನಂಗೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ, because pink ತುಂಬಾ ಜನ ಕೇಳ್ತಾ ಇದ್ರಿ. ಪ್ರೈಸ್ ಬಂದ್ಬಿಟ್ಟು ₹1699 ಫ್ರೀ ಶಿಪ್ಪಿಂಗ್.
ಎಸ್, ಇವತ್ತು ತೋರಿಸಿದಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ. I think pink ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದರಲ್ಲೂ ಗೋಲ್ಡ್ ರೆಪ್ಲಿಕಾ ಸೆಟ್ಟಲ್ಲಿ ತರಿಸಿರೋದು ಮಸ್ತಾಗಿದೆ. ಕಲರು, ಡಿಸೈನ್ ಎಲ್ಲನೂ ಕೂಡ ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇದೇ ಥರ ಹೊಸ ಹೊಸ ಕಲೆಕ್ಷನ್ಸ್ಗೋಸ್ಕರ ಫಾಲೋ ಮಾಡ್ತಾರೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Bye bye.